ಒಂದೂರಲ್ಲಿ ರಂಗಯ್ಯ ಅನ್ನುವ ಒಬ್ಬ ಹಾಲು ವ್ಯಾಪಾರಿ ಇದ್ದ. ಅವನ ಹತ್ರ ಲಕ್ಷ್ಮಿ ಅನ್ನುವ ಒಂದು ಹಸು ಇತ್ತು. ಲಕ್ಷ್ಮಿ ಹಸು ಇಪ್ಪತ್ತೈದು ವರ್ಷಗಳಿಂದ ಕೊಟ್ಟ ಹಾಲನ್ನ ಊರಲ್ಲಿ ವ್ಯಾಪಾರ ಮಾಡಿ ರಂಗಯ್ಯ ಕೈತುಂಬ ಹಣ ಸಂಪಾದನೆ ಮಾಡ್ದ. ಹಾಗೆ ಹಲವಾರು ವರ್ಷಗಳು ಹೋಗಿದ್ರಿಂದ ಪಾಪ ಲಕ್ಷ್ಮಿಗೆ ತುಂಬಾನು ವಯಸ್ಸಾಯ್ತು. ಆದ್ರಿಂದ ರಂಗಯ್ಯ ಲಕ್ಷ್ಮಿ ಹಸುವಿಗೆ ಸುಮಾರು ಹಿಂಸೆಗಳನ್ನ ಕೊಡ್ತಾ ಇದ್ದ.
ಏನು ಈ ಲಕ್ಷ್ಮಿ ಹಾಲೇ ಕೊಡ್ತಾ ಇಲ್ಲ? ನೋಡ್ ಲಕ್ಷ್ಮಿ, ನೀನು ಹಾಲು ಕೊಡದಿದ್ರೆ ನಾನು ನಿನ್ನ ಕೊಂದಾಕ್ಬಿಡ್ತೀನಿ ನೋಡು.
ಏನ್ರಿ ಅದು? ನಿಮಗೆ ಅಷ್ಟು ಕೂಡ ಗೊತ್ತಾಗೋದಿಲ್ವಾ? ನಮ್ಮ ಲಕ್ಷ್ಮಿಗೆ ವಯಸ್ಸಾಗಿದೆ, ಇರುವಷ್ಟು ದಿನ ಚೆನ್ನಾಗಿ ಹಾಲು ಕೊಟ್ಟಿದೆ, ಇವಾಗ ಕೂಡ ಹಾಲು ಕೊಡು ಅಂದ್ರೆ ಹೇಗೇರಿ ಕೊಡುತ್ತೆ?
ಅದೆಲ್ಲ ನನಗೆ ಗೊತ್ತಿಲ್ಲ, ನನಗೆ ಹಾಲು ವ್ಯಾಪಾರ ಆಗಬೇಕಷ್ಟೇ. ಹಾಲು ಕೊಡ್ತೀನಿ ಅಂತ ಹೇಳಿದವರಿಗೆ ಸರಿಯಾದ ಸಮಯಕ್ಕೆ ಹಾಲು ಕೊಡಬೇಕು ಅಷ್ಟೇ ನನಗೆ ಗೊತ್ತಿರೋದು.
ಹಾಗೆ ರಂಗಯ್ಯ ತುಂಬಾನು ಕೋಪದಿಂದ ಕೋಲ್ ತಗೊಂಡು ಹೋಗಿ ಲಕ್ಷ್ಮಿನ ಸಿಕ್ಕಾಪಟ್ಟೆ ಹೊಡಿತಾ ಇದ್ದ. ಪಾಪ ಲಕ್ಷ್ಮಿಯಿಂದ ಆ ನೋವನ್ನ ತಡ್ಕೊಳ್ಳಕ್ಕೆ ಆಗ್ಲೇ ಇಲ್ಲ.
ಬೇಡ ರಂಗಯ್ಯ, ನನಗೆ ಹಿಂಸೆ ಮಾಡಬೇಡ. ಇಷ್ಟು ದಿನ ನೀನು ನನ್ನ ಚೆನ್ನಾಗಿ ತಾನೇ ನೋಡ್ಕೊಂಡಿದ್ದೆ, ಇವಾಗ ಯಾಕೆ ನನಗೆ ಇಷ್ಟೊಂದು ಹಿಂಸೆ ಕೊಡ್ತಿದ್ದೀಯಾ?
ನಾನೇನು ನಿನ್ನನ್ನು ಹಿಂಸೆ ಮಾಡ್ತಾ ಇಲ್ಲ, ನೀನೇ ನನ್ನನ್ನು ಹಿಂಸೆ ಮಾಡ್ತಿದ್ದೀಯ. ಊರಲ್ಲಿರುವ ಜನರೆಲ್ಲ ನಾನು ಕೊಡುವ ಹಾಲಿಗೋಸ್ಕರ ಕಾಯ್ತಾ ಇರ್ತಾರೆ.
ಹಾಗೆ ರಂಗಯ್ಯ ಲಕ್ಷ್ಮಿಯನ್ನ ಬೈತಾ ಇದ್ದ. ಅಷ್ಟರಲ್ಲಿ ಊರಲ್ಲಿದ್ದ ಇಬ್ರು ವ್ಯಕ್ತಿಗಳು ಅಲ್ಲಿಗೆ ಬಂದ್ರು. ಆ ವ್ಯಕ್ತಿಗಳಲ್ಲಿ ವೀರಯ್ಯ ಅನ್ನುವವನು ಈ ರೀತಿ ಹೇಳ್ದ.
ಏನು ರಂಗಯ್ಯ ಇದು, ಬೆಳಿಗ್ಗೆ ಒಂಬತ್ತು ಗಂಟೆ ಆಗ್ತಾ ಇದೆ, ಆರು ಗಂಟೆಗೆ ಹಾಲು ಕೊಡುವ ನೀನು ಇನ್ನೂ ಹಾಲು ಕೊಡದಿದ್ರೆ ಹೇಗೆ? ಬೆಳಿಗ್ಗೆನೇ ಕೆಲ್ಸಕ್ಕೆ ಹೋಗೋರಿಗೆ ಇಷ್ಟೊತ್ತಾದರೂ ಹಾಲು ಕೊಟ್ಟಿಲ್ಲ ಅಂದರೆ ಹೇಗೆ? ಆ ವೀರಯ್ಯ, ಇವಾಗಲೇ ನಾನು ಬರ್ತೀನಿ, ನೀನು ಮನೆಗೋಗು.
ಹಾಗೆ ರಂಗಯ್ಯ ಹೇಳಿದ್ರಿಂದ ವೀರಯ್ಯ ಹಾಗೂ ಅವನ ಜೊತೆಗೆ ಬಂದವರು ಎಲ್ರು ಕೂಡ ಅವರವರ ಮನೆಗೆ ವಾಪಸ್ ಹೋದ್ರು.
ಏನ್ರಿ ನೀವು ಅವ್ರ ಜೊತೆ ಹಾಗೆ ಹೇಳಿದ್ದೀರಾ? ನಮ್ಮ ಲಕ್ಷ್ಮಿಗೆ ವಯಸ್ಸಾಗಿದೆ, ಲಕ್ಷ್ಮಿ ಇನ್ನೂ ಹಾಲು ಕೊಡುವುದಿಲ್ಲ, ನೀವು ಹೇಗೆ ಇನ್ನು ಮುಂದೆ ಹಾಲು ಮಾರ್ತೀರಾ?
ನನ್ನ ಜೊತೆ ಒಂದು ಐಡಿಯಾ ಇದೆ. ಇವಾಗ ಹೊರಗಡೆ ಹಾಲು ಮಾರಾಟ ಮಾಡೋರು, ಅಂಗಡಿಯಲ್ಲಿ ಹಾಲು ವ್ಯಾಪಾರ ಮಾಡೋರು ಎಲ್ಲರೂ ಇದನ್ನೇ ಮಾಡೋದು.
ಏನ್ರಿ ಆ ಪದ್ಧತಿ? ಇವಾಗ ನೀವು ಏನ್ ಹೇಳಕ್ ಬರ್ತಿದ್ದೀರಾ ಅಂತ ನಂಗೆ ಅರ್ಥ ಆಗ್ತಿಲ್ಲ.
ಇಲ್ಲಿ ನೋಡು, ಈ ಬಿಳಿಯಾಗಿರುವ ಕಷಾಯವನ್ನು ನೋಡು. ಈ ಕಷಾಯವನ್ನು ನೀರಿನಲ್ಲಿ ಬೆರೆಸಿದ್ರೆ ನೀರು ಬಿಳಿಯಾಗ್ಬಿಡುತ್ತೆ. ಇದು ಆರೋಗ್ಯಕ್ಕೆ ಹಾನಿಕಾರನೇ. ಆದರೆ ಏನು ಮಾಡೋದು, ನನ್ನ ವ್ಯಾಪಾರ ಹಾಳಾಗಬಾರ್ದು ಅಂದರೆ ಈ ಕೆಲಸವನ್ನು ನಾನು ಮಾಡಲೇಬೇಕು.
ಹಾಗೆ ರಂಗಯ್ಯ ಆ ಕಷಾಯವನ್ನ ಕುಡಿಯೋ ನೀರಿನಲ್ಲಿ ಹುಯ್ದ. ಸ್ವಲ್ಪ ಸಮಯದಲ್ಲಿ ಆ ಕುಡಿಯೋ ನೀರು ಹಾಲಿನ ತರ ಬದಲಾಯಿತು. ಸುಪ್ರಜಾ ಎಷ್ಟೇ ಹೇಳಿದ್ರೂ ಕೇಳದೆ ಆ ಕಷಾಯ ಮಿಕ್ಸ್ ಮಾಡಿದ ನೀರನ್ನ ಹಾಲಿನ ಕ್ಯಾನಲ್ಲಿ ಉಯ್ಕೊಂಡು ಅದನ್ನ ಮಾರಕ್ಕೆ ಹೊರಗಡೆ ಹೋದ.
ಸುಪ್ರಜಾ ವೆಂಕಟೇಶ್ವರ ಸ್ವಾಮಿಯ ದೊಡ್ಡ ಭಕ್ತೆಯಾಗಿದ್ಲು. ಅವಳಿಗೆ ಏನ್ ಮಾಡುದು ಅಂತ ಅರ್ಥ ಆಗದೆ ಮನೇಲಿದ್ದ ವೆಂಕಟೇಶ್ವರ ಸ್ವಾಮಿ ಹತ್ರ ಈ ರೀತಿ ಬೇಡ್ಕೊಂಡ್ಲು.
ಏನು ಸ್ವಾಮಿ ಇದು? ಹಣದ ಆಸೆಯಿಂದ ನನ್ನ ಗಂಡ ತುಂಬಾನೇ ಬದಲಾಗಿದ್ದಾರೆ. ಇಷ್ಟು ದಿನ ತಾಯಿಯ ಸ್ಥಾನದಲ್ಲಿದ್ದ ಹಸುವನ್ನು ತುಂಬಾನೇ ಹಿಂಸೆ ಮಾಡ್ತಿದ್ದಾರೆ. ಇವಾಗ ಊರಿನ ಜನರ ಆರೋಗ್ಯವನ್ನು ನಾಶ ಮಾಡಲು ವಿಷಕರವಾದ ಹಾಲನ್ನು ಮಾರ್ತಾ ಇದ್ದಾರೆ. ನೀವೇ ನನ್ನ ಗಂಡನಿಗೆ ಬುದ್ಧಿ ಹೇಳ್ಬೇಕು ಸ್ವಾಮಿ.
ಹಾಗೆ ಸುಪ್ರಜಾ ವೆಂಕಟೇಶ್ವರ ಸ್ವಾಮಿಯ ಹತ್ರ ಬೇಡ್ಕೊಂಡ್ಲು. ಆದ್ರೆ ಈ ಕಡೆ ರಂಗಯ್ಯ ಕಷಾಯ ಬೆರೆಸಿದ ಆ ಹಾಲನ್ನ ಊರೊಳಗಡೆ ವ್ಯಾಪಾರ ಮಾಡ್ದ.
ನೀರು ಬೆರೆಸಿದ ಹಾಲನ್ನು ಮಾರುವುದು ತುಂಬ ದೊಡ್ಡ ತಪ್ಪು. ಒಳ್ಳೆಯ ಹಾಲನ್ನು ಊರಿನವರಿಗೆ ಮಾರಬೇಕು ಅಂತ ತೀರ್ಮಾನ ಮಾಡಿದ್ದೀನಿ. ನಾನು ಹಾಲಿಗೆ ಸ್ವಲ್ಪ ನೀರನ್ನು ಮಾತ್ರ ಹಾಕೋದು.
ಹಾಗೆ ರಂಗಯ್ಯ ಹೇಳ್ತಾ ಇದ್ದಿದ್ದನ್ನ ಅಲ್ಲಿದ್ದ ಎಲ್ರೂ ಕೂಡ ಸುಮಾರು ಹೊತ್ತು ಗಮನಿಸ್ತಾನೆ ಇದ್ರು. ಹಾಗೆ ರಂಗಯ್ಯ ಕಷಾಯ ಮಿಕ್ಸ್ ಮಾಡಿರುವ ಆ ಹಾಲನ್ನ ಕೊಟ್ಟು ಆಮೇಲೆ ಮನೆಗೆ ವಾಪಸ್ ಬಂದ.
ಊರಿನ ಜನರು ಇವತ್ತು ಹಾಲು ತುಂಬ ಬಿಳಿಯಾಗಿತ್ತು ಅಂತ ಹೇಳಿದರು. ಅವರಿಗೆ ಗೊತ್ತಿಲ್ಲ ಅಲ್ವಾ ಅದು ಕಷಾಯ ಬೆರೆಸಿದ ಹಾಲು ಅಂತ?
ಯಾವುದು ಏನೇ ಆದ್ರೂ ನೀವು ತುಂಬ ದೊಡ್ಡ ತಪ್ಪನ್ನು ಮಾಡ್ತಿದ್ದೀರ ರೀ. ಒಂದು ಸಲ ನಿಮ್ಮ ಮನಸಾಕ್ಷಿಯನ್ನು ನೀವೇ ಕೇಳಿ ನೋಡಿ. ನೀವು ಮಾಡೋದು ಸರಿಯಾ ತಪ್ಪಾ ಅಂತ ಅದೇ ಹೇಳುತ್ತೆ.
ಅದಕ್ಕೆ ನಿನ್ನ ಜೊತೆ ಸಾಕ್ಷಿ ಇದೆಯಾ? ನನಗೆ ಬೇಕಾಗಿರೋದು ಹಣ ಮಾತ್ರ. ಆದರೆ ಇದರಲ್ಲಿ ನನ್ನ ತಪ್ಪೇನಿದೆ? ಆ ಲಕ್ಷ್ಮಿ ಸರಿಯಾದ ಸಮಯಕ್ಕೆ ಸರಿಯಾದ ಪ್ರಮಾಣದಲ್ಲಿ ಹಾಲು ಕೊಟ್ಟಿದ್ರೆ ನಾನು ಈ ಥರ ಕೆಲಸ ಮಾಡ್ತಿತ್ತಿಲ್ಲ ತಾನೆ. ಇವಾಗ ಈ ತಪ್ಪೆಲ್ಲ ಮಾಡಿದ್ದು ಲಕ್ಷ್ಮಿಯಿಂದಾನೇ.
ಹಾಗೆ ರಂಗಯ್ಯ ಗೋಶಾಲೆಗೆ ಹೋದ. ಪಾಪ ತುಂಬಾನೇ ವಯಸ್ಸಾಗಿರುವ ಲಕ್ಷ್ಮಿ ಹಸು ವಿಶ್ರಾಂತಿ ತಗೊಳ್ಳೋದಕ್ಕೋಸ್ಕರ ಗೋಶಾಲೆಯಲ್ಲಿ ನಿದ್ದೆ ಮಾಡ್ತಾ ಇದ್ದಾಗ ಪುನಃ ಕೋಲ್ ತಗೊಂಡು ರಂಗಯ್ಯ ಲಕ್ಷ್ಮಿನ ಸಿಕ್ಕಾಪಟ್ಟೆ ಹೊಡಿತಾ ಇದ್ದ.
ಅಯ್ಯಯ್ಯೋ, ನನಗೆ ಹೊಡಿಬೇಡ ರಂಗಯ್ಯ. ನೀನು ಬೆಳಿಗ್ಗೆ ಹೊಡೆದಿದ್ದು ಇನ್ನೂ ನನಗೆ ನೋವು ಕಡಿಮೆ ಆಗಿಲ್ಲ. ಈ ವಯಸ್ಸಾದ ಸಮಯದಲ್ಲಿ ನನಗೆ ಹೀಗೆ ಹಿಂಸೆ ಕೊಡಬೇಡ.
ನಿನ್ನ ಒಡೆಯೋದ್ರಿಂದ ಯಾವ ಲಾಭನೂ ಇಲ್ಲ. ಯಾರಾದರೂ ವ್ಯಾಪಾರಿನ ನೋಡಿ ಅವನ ಜೊತೆ ನಿನ್ನನ್ನು ಮಾರ್ಬಿಡ್ತೀನಿ.
ನನ್ನನ್ನು ಒಂದು ವ್ಯಾಪಾರಿಗೆ ಮಾತ್ರ ಮಾರಬೇಡ ರಂಗಯ್ಯ. ಬೇಕಾದ್ರೆ ಒಂದು ಕೆಲಸ ಮಾಡು, ಇವಾಗಲೇ ನನ್ನ ಬಿಚ್ಚಿ ಬಿಡು. ನಾನು ಎಲ್ಲಾದರೂ ಹೋಗ್ಬಿಡ್ತೀನಿ. ರಸ್ತೆಯಲ್ಲಿ ಸಿಗುವ ಆಹಾರವನ್ನು ತಿಂದು ಹೇಗೋ ಜೀವನವನ್ನು ನಡ್ಸ್ಕೊಂಡು ಹೋಗ್ತೀನಿ. ರಸ್ತೆಯಲ್ಲಿ ಎಷ್ಟೋ ಮೂಕ ಪ್ರಾಣಿಗಳು ಜೀವನ ಮಾಡ್ತಿದೆ, ಅದೇ ರೀತಿ ನಾನು ಕೂಡ ಜೀವನ ಮಾಡ್ಕೊಂಡು ಹೋಗ್ತೀನಿ.
ನಿನ್ನ ಹಾಗೆ ಬಿಟ್ಬಿಟ್ರೆ ನನ್ನ ಕತೆ ಮುಗೀತು. ಊರಲ್ಲಿರುವ ಜನರಿಗೆ ನಿನ್ನ ಚೆನ್ನಾಗಿ ಗೊತ್ತಿದೆ. ನನ್ನ ಜೊತೆ ಒಂದೇ ಒಂದು ಹಸು ಇರೋದು ಅದು ನೀನೇ ಅಂತ ಎಲ್ಲರಿಗೂ ಗೊತ್ತು. ಈ ಊರೊಳಗೆ ನೀನು ಸುತ್ತಾಡ್ತಾ ಇದ್ರೆ ನಾನು ಮಾರುವ ಹಾಲು ನಿಂದಲ್ಲ ಅಂತ ಗೊತ್ತಾಗುತ್ತೆ. ನಾನು ಮಾಡುವ ಕಲಬೆರಕೆ ಹಾಲನ್ನು ನೀನು ಕೊಟ್ಟ ಹಾಲು ಅಂತ ಮಾರ್ತಿದ್ದೀನಿ. ಅದಕ್ಕೇನೆ ನಿನ್ನ ವ್ಯಾಪಾರಿ ಹತ್ರ ಮಾರ್ತಾ ಇದ್ದೀನಿ. ಅದರಲ್ಲಿ ಬರೋ ಹಣದಲ್ಲಿ ಒಂದು ಹೊಸ ಹಸುನ ತಗೊಳ್ತೀನಿ. ಅದುವರೆಗೂ ನಿನಗೆ ಏನೂ ಕೊಡುವುದಿಲ್ಲ.
ಪಾಪ ಲಕ್ಷ್ಮಿ ಹಸು ಜೋರಾಗಿ ಕೂಗ್ತಾ ಇತ್ತು. ಅಷ್ಟರಲ್ಲಿ ಸುಪ್ರಜಾ ಲಕ್ಷ್ಮಿಗೋಸ್ಕರ ಬೆಣ್ಣೆ ತಗೊಂಡು ಗೋಶಾಲೆಗೆ ಹೋದ್ಲು. ಅಲ್ಲಿ ಲಕ್ಷ್ಮಿ ಹತ್ರ ಅವಳು ಕೂತ್ಕೊಂಡ್ಲು. ಪಾಪ ನೋವನ್ನ ತಡ್ಕೊಳಕ್ಕಾಗದೆ ಲಕ್ಷ್ಮಿಯ ಕಣ್ಣಿಂದ ಕಣ್ಣೀರು ಬಂತು. ಅವಳ ಸ್ಥಿತಿನ ನೋಡಿ ಸುಪ್ರಜಾನು ಅಳ್ತಾ ಇದ್ಲು.
ಏನು ಲಕ್ಷ್ಮಿ, ಯಾಕೆ ನಿನಗಿಷ್ಟೊಂದು ಕಷ್ಟ ಆಗ್ತಾ ಇದೆ? ಈ ಕಷ್ಟವನ್ನು ಹೇಗೆ ಸಹಿಸ್ತಾ ಇದ್ದೀಯೋ ಏನೋ? ಪ್ರಾಣ ಹೋಗುವಷ್ಟು ನೋವಾಗ್ತಿದೆ ಸುಪ್ರಜಮ್ಮ, ಏನ್ ಮಾಡೋದು? ತಡ್ಕೊಳಕ್ಕೆ ಆಗ್ತಾ ಇಲ್ಲ. ಆದ್ರೆ ಆ ದೇವರು ಅಂತಹ ಮೂಕಜೀವಿಗಳ ಹಣೆ ಬರಹವನ್ನು ಹೀಗೇನೆ ಬರೆದಿದ್ದಾನೆ. ಅವಶ್ಯಕತೆ ಇರುವ ತನಕ ನಾನು ದೊಡ್ಡಿಯಲ್ಲಿ ಇರಬೇಕು. ಅವಶ್ಯಕತೆ ಮುಗಿದ ನಂತರ ವ್ಯಾಪಾರಿ ಬಳಿ ಹೋಗ್ಬೇಕು. ಅದೇ ನನ್ನ ಜೀವನ. ಹಾಗೆ ಯೋಚನೆ ಮಾಡ್ಬೇಡ ಲಕ್ಷ್ಮಿ. ಯಾರೂ ಇಲ್ಲದವರಿಗೆ ವೆಂಕಟೇಶ್ವರ ಸ್ವಾಮಿಯೇ ದಿಕ್ಕು. ನಿನ್ನಂತಹ ಗೋವುಗಳಿಗೆ ಆ ಗೋವಿಂದನೇ ದಿಕ್ಕು. ನಿನಗೆ ಏನೇ ಕಷ್ಟ ಬಂದರೂ ಅವನನ್ನೇ ಬೇಡಿಕೋ, ಅವನು ನಿನ್ನನ್ನು ರಕ್ಷಣೆ ಮಾಡ್ತಾನೆ.
ಹಾಗೆ ಸುಪ್ರಜಾ ಬೆಣ್ಣೆಯನ್ನ ಪೆಟ್ಟಾಗಿರೋ ಜಾಗಕ್ಕೆ ಹಾಕೊಂಡು ವೆಂಕಟೇಶ್ವರ ಸ್ವಾಮಿಯ ಬಗ್ಗೆ ಲಕ್ಷ್ಮಿ ಹತ್ರ ಹೇಳ್ತಾ ಇದ್ಲು. ಲಕ್ಷ್ಮಿ ಕೂಡ ಕಣ್ಣಲ್ಲಿ ಕಣ್ಣೀರೊಂದಿಗೆ ವೆಂಕಟೇಶ್ವರ ಸ್ವಾಮಿಯ ಬಗ್ಗೆ ತಿಳ್ಕೊಳ್ತಿತ್ತು. ಆಮೇಲೆ ಮರುದಿನ ರಂಗಯ್ಯ ಮಾಂಸದ ಅಂಗಡಿಯವನ ಹತ್ರ ಹೋಗಿ,
ನಾನು ನಿನಗೆ ಒಂದು ಮುಖ್ಯವಾದ ವಿಷಯವನ್ನು ಹೇಳ್ತೀನಿ. ಆ ವಿಷಯವನ್ನು ಯಾರಿಗೂ ಹೇಳಬಾರ್ದು. ಹಾಂ, ಖಂಡಿತವಾಗಿ ಯಾರಿಗೂ ಹೇಳೋದಿಲ್ಲ. ಏನದು? ನನ್ನ ಲಕ್ಷ್ಮಿ ಹಸುಗೆ ವಯಸ್ಸಾಗಿದೆ, ಅದರಿಂದ ನನಗೆ ಯಾವ ಪ್ರಯೋಜನವೂ ಇಲ್ಲ. ನಾಳೆ ರಾತ್ರಿ ಯಾರೂ ಇಲ್ಲದ ಸಮಯದಲ್ಲಿ ನನ್ನ ಮನೆಗೆ ಬಾ. ಆ ಲಕ್ಷ್ಮಿ ಹಸುವನ್ನು ನಿನಗೆ ಮಾರ್ತೀನಿ. ಅದನ್ನು ಏನು ಬೇಕಾದ್ರೂ ಮಾಡ್ಕೋ.
ಹಾಗೆ ರಂಗಯ್ಯ ಹೇಳಿದ್ರಿಂದ ಆ ಮಾಂಸದ ಅಂಗಡಿಯವನು ರಾತ್ರಿಯ ಸಮಯದಲ್ಲಿ ರಂಗಯ್ಯನ ಮನೆಗೆ ಬಂದು ಲಕ್ಷ್ಮಿನ ಕರ್ಕೊಂಡು ಹೋಗೋಕೆ ಎಷ್ಟೋ ಪ್ರಯತ್ನ ಪಟ್ಟ. ಆದ್ರೆ ಲಕ್ಷ್ಮಿನ ಅವನಿಂದ ಸ್ವಲ್ಪ ಕೂಡ ಅಲರ್ಸಕ್ಕಾಗ್ಲಿಲ್ಲ ಅನ್ನೋದ್ರಿಂದ ಅವನು ಅವನ ಹತ್ರ ಇದ್ದ ಒಂದು ದೊಡ್ಡ ಖಡ್ಗನ ಹೊರಗಡೆ ತೆಗೆದು ಲಕ್ಷ್ಮಿಯನ್ನು ಸಾಯಿಸುವ ಪ್ರಯತ್ನ ಮಾಡ್ತಾ ಇದ್ದ.
ಶ್ರೀ ವೆಂಕಟೇಶ್ವರ, ಅನಾಥ ರಕ್ಷಕ, ನನ್ನನ್ನು ಕಾಪಾಡು ಸ್ವಾಮಿ. ದಿಕ್ಕಿಲ್ಲದ ನನ್ನಂತಹ ಪ್ರಾಣಿಗಳಿಗೆ ನೀನೇ ರಕ್ಷಕ.
ಹಾಗಂತ ಲಕ್ಷ್ಮಿ ಹಸು ಸ್ವಾಮಿ ಹತ್ರ ಬೇಡ್ಕೊಂಡಾಗ ಶ್ರೀ ವೆಂಕಟೇಶ್ವರ ಸ್ವಾಮಿ ಅಲ್ಲಿ ಪ್ರತ್ಯಕ್ಷವಾದ್ರು. ಅವರನ್ನು ನೋಡಿ ಇಬ್ರು ಕೂಡ ತುಂಬಾನೇ ಹೆದರಿದ್ರು.
ನಿನಗೆ ಸ್ವಲ್ಪ ಕೂಡ ಕರುಣೆ ಎನ್ನುವುದೇ ಇಲ್ವಾ? ನೀನು ಇಷ್ಟೊಂದು ನೀಚ ಕೆಲಸ ಮಾಡ್ತೀಯ?
ಹಾಗೆ ಹೇಳಿ ಸ್ವಾಮಿ ಅವರ ಸುದರ್ಶನ ಚಕ್ರವನ್ನ ಸುತ್ತಾ ಇದ್ದಾಗ ಅದನ್ನ ನೋಡಿ ಇಬ್ರು ಕೂಡ ತುಂಬಾನೇ ಹೆದರಿದ್ರು. ತಕ್ಷಣ ರಂಗಯ್ಯ ಮಾಂಸದಂಗಡಿಯವನು ಇಬ್ರು ಸ್ವಾಮಿಯ ಪಾದಗಳಲ್ಲಿ ಬಿದ್ದು ಕ್ಷಮಾಪಣೆ ಕೇಳಿದ್ರು.
ಇದೇ ನಿನಗೆ ಕೊನೆಯ ಅವಕಾಶ. ಇನ್ನು ಮುಂದೆ ನೀವು ಹಸುಗಳನ್ನು ಹಿಂಸೆ ಮಾಡಿದರೆ, ಮೂಕ ಜೀವಿಗಳನ್ನು ಹಿಂಸೆ ಮಾಡಿದರೆ ನಾನು ನಿಮ್ಮನ್ನು ಸುಮ್ಮನೆ ಬಿಡುವುದಿಲ್ಲ.
ಹಾಗೆ ವೆಂಕಟೇಶ್ವರ ಸ್ವಾಮಿ ಅಹಂಕಾರಿಯಾದ ರಂಗಯ್ಯನಿಗೆ ಪಾಠ ಕಲ್ಸ್ಕೊಟ್ರು. ಹಾಗೆ ಆ ದಿನದಿಂದ ರಂಗಯ್ಯ ಲಕ್ಷ್ಮಿ ಹಸುವನ್ನ ತುಂಬಾ ಚೆನ್ನಾಗಿ ನೋಡ್ಕೊಳ್ತಿದ್ದ.
ಒಂದೂರಲ್ಲಿ ಸುರೇಶ್ ಅನ್ನುವ ಒಬ್ಬ ವ್ಯಕ್ತಿ ಇದ್ದ. ಅವನ ಹೆಂಡತಿ ಹೆಸರು ಕಲ್ಯಾಣಿ. ಅವರಿಬ್ರಿಗೆ ಪ್ರಿಯಾ ಅನ್ನುವ ಮಗಳು ಹಾಗೂ ಗಣೇಶ್ ಅನ್ನುವ ಒಬ್ಬ ಮಗ ಇದ್ದ. ಸುರೇಶ್ ಒಂದು ಫ್ಯಾಕ್ಟರಿಯಲ್ಲಿ ಕೆಲಸ ಮಾಡಿ ಹಣ ಸಂಪಾದನೆ ಮಾಡಿ ಅವನ ಕುಟುಂಬವನ್ನ ನೋಡ್ಕೊಳ್ತಿದ್ದ.
ಏನಿದು, ಇವತ್ತು ಇಷ್ಟು ಟೈಮ್ ಆಗಿ ಕೂಡ ಇವರು ಮನೆಗೇನೆ ಬಂದಿಲ್ಲ? ಯಾವಾಗ್ಲೂ ಇಷ್ಟೊತ್ತಿಗೆ ಮನೆಗೆ ಬಂದ್ಬಿಡ್ತಾರೆ. ಏನಮ್ಮ, ತಂದೆಗೋಸ್ಕರ ಕಾಯ್ತಾ ಇದ್ದೀರಾ? ಇಷ್ಟೊತ್ತಾದ್ರೂ ಯಾಕಮ್ಮ ಅಪ್ಪ ಇನ್ನೂ ಮನೆಗ್ ಬಂದಿಲ್ಲ?
ಬಹುಶಃ ಅವರಿಗೇನೋ ಕೆಲಸ ಇರಬೇಕು, ಅದಕ್ಕೇನೆ ಬಂದಿಲ್ಲ.
ಹಾಗೆ ಕಲ್ಯಾಣಿ, ಪ್ರಿಯಾ, ಗಣೇಶ್ ಮೂರ್ ಜನನು ಸುರೇಶ್ಗೋಸ್ಕರ ಕಾಯ್ತಾ ಇದ್ದಾಗ ತಲೆಯಲ್ಲಿ ದೊಡ್ಡ ಗಾಯದೊಂದಿಗೆ ಸುರೇಶ್ ಮನೆಗ್ ಬಂದ.
ಅಯ್ಯೋ, ಏನಾಯ್ತು ರೀ? ತಲೆಯಲ್ಲಿ ಅಷ್ಟು ದೊಡ್ಡ ಗಾಯ ಆಗಿದೆ.
ಫ್ಯಾಕ್ಟ್ರಿಯಲ್ಲಿ ಕೆಲಸ ಮಾಡ್ಬೇಕಾದ್ರೆ ಈ ಅಪಘಾತ ಆಯಿತು. ಅದರಿಂದನೇ ನನಗೆ ಈ ಗಾಯ ಆಗಿದ್ದು. ಫ್ಯಾಕ್ಟ್ರಿ ಪಕ್ಕದಲ್ಲಿರುವ ಆಸ್ಪತ್ರೆಯಿಂದನೇ ನನಗೆ ಕಟ್ಟಾಕಿದ್ದು.
ಬನ್ನಿ, ನೋಡಿದ್ರೆ ತುಂಬಾ ಸುಸ್ತಾದ ರೀತಿ ಇದೆ. ಊಟ ಮಾಡಿ ಸ್ವಲ್ಪೊತ್ತು ನಿದ್ರೆ ಮಾಡಿ.
ನನಗೆ ಊಟ ಬೇಡ, ಹಸಿವು ಕೂಡ ಆಗ್ತಾ ಇಲ್ಲ. ನನಗೆ ತಲೆ ತುಂಬ ನೋವಾಗ್ತಿದೆ, ನಾನೋಗಿ ವಿಶ್ರಾಂತಿ ತಗೋತೀನಿ.
ಹಾಗಂತ ಹೇಳಿ ಸುರೇಶ್ ರೂಮ್ ಒಳಗಡೆ ಹೋಗಿ ವಿಶ್ರಾಂತಿ ತಗೊಂಡ. ಅವನಿಗೆ ಗಾಯ ಆಗಿರೋದನ್ನ ನೋಡಿ ಮಕ್ಳು, ಹೆಂಡತಿ ಎಲ್ರೂ ತುಂಬಾನೇ ಬೇಜಾರ್ ಮಾಡ್ಕೊಳ್ತಿದ್ರು. ಹೀಗಿರುವಾಗ ಮರುದಿನ ಬೆಳಗ್ಗೆ ಸುರೇಶ್ಗೆ ಎಚ್ಚರವಾಯ್ತು. ಪಾಪ ಅವನಿಗೆ ತಲೆ ತುಂಬಾ ನೋವಾಗ್ತಾ ಇತ್ತು. ಆ ನೋವನ್ನ ಅವನಿಂದ ತಡ್ಕೊಳಕ್ಕಾಗ್ಲಿಲ್ಲ.
ಇವಾಗ್ಲೇ ನಮ್ಮ ಊರಲ್ಲಿರುವ ದೊಡ್ಡ ಆಸ್ಪತ್ರೆಗೆ ಹೋಗೋಣ ಬನ್ನಿ. ಮಕ್ಕಳೇ, ನೀವು ಮನೆಯಲ್ಲೇ ಇರಿ, ನಾನು ನಿಮ್ಮ ತಂದೆನ ಕರ್ಕೊಂಡು ಆಸ್ಪತ್ರೆಗೆ ಹೋಗಿ ಬರ್ತೀನಿ.
ಹಾಗೆ ಕಲ್ಯಾಣಿ ಸುರೇಶ್ನ ಕರ್ಕೊಂಡು ಅಲ್ಲಿಂದ ಹಾಸ್ಪಿಟಲ್ಗೆ ಹೊರಟ್ಲು.
ತಂದೆಗೆ ಆಗಿರುವ ಗಾಯ ಬೇಗ ಗುಣ ಆದ್ರೆ ಚೆನ್ನಾಗಿರ್ತಿತ್ತು.
ಹೌದು, ತಂದೆ ನೋವಿನಿಂದ ತುಂಬ ಕಷ್ಟಪಡ್ತಿದ್ದಾರೆ, ಅಮ್ಮ ಕೂಡ ದುಃಖ ಪಡ್ತಿದ್ದಾರೆ.
ಹಾಗೆ ಮನೆಯಲ್ಲಿ ಮಕ್ಳಿಬ್ರು ಅವರ ತಂದೆಗೋಸ್ಕರ ಯೋಚನೆ ಮಾಡ್ತಾ ಇದ್ದಾಗ ಈ ಕಡೆ ಸುರೇಶ್ ಹಾಗೂ ಕಲ್ಯಾಣಿ ಇಬ್ರು ಹಾಸ್ಪಿಟಲ್ಗೆ ನಡ್ಕೊಂಡು ಹೋಗ್ತಾ ಇದ್ರು. ಆವಾಗ ದಾರಿಯಲ್ಲಿ ಬಂದ ಒಂದು ದೊಡ್ಡ ಲಾರಿ ಅವ್ರಿಗೆ ಡಿಕ್ಕಿ ಹೊಡೆದಿದ್ರಿಂದ ಅವರಿಬ್ರು ಅಲ್ಲೇ ಪ್ರಾಣನ ಬಿಟ್ರು. ಅದನ್ನ ನೋಡಿದ ಕೆಲವರು ಅವ್ರನ್ನ ತಕ್ಷಣ ಆಂಬ್ಯುಲೆನ್ಸ್ ಕರೆಸಿ ಅದರಲ್ಲಿ ಹಾಸ್ಪಿಟಲ್ಗೆ ಕಳ್ಸಿದ್ರು. ಆದ್ರೆ ಅಷ್ಟ್ ಬೇಗ ಅವರ ಪ್ರಾಣನೂ ಹೋಗಿತ್ತು. ತಕ್ಷಣ ಈ ವಿಷಯ ತಿಳಿಸೋದಕ್ಕೋಸ್ಕರ ಅವರ ಮನೆ ಹೌಸ್ ಓನರ್ ಅವರ ಮನೆಗೆ ಹೋದ್ರು.
ಇಲ್ಲಿ ನೋಡಿ ಮಕ್ಕಳೇ, ನಿಮ್ಮ ತಂದೆ ತಾಯಿಗೆ ಆಕ್ಸಿಡೆಂಟ್ ಆಗಿದೆ, ಅವ್ರನ್ನ ಆಸ್ಪತ್ರೆಗೆ ಸೇರಿಸಿದ್ದಾರೆ. ಆದರೆ ಆವಾಗಲೇ ಜೀವ ಹೋಗಿದೆ. ತಕ್ಷಣ ಹೋಗಿ ನೋಡಿ.
ಹಾಗೆ ಹೌಸ್ ಓನರ್ ಹೇಳಿದಾಗ ಪ್ರಿಯಾ ಹಾಗೂ ಗಣೇಶ್ ಇಬ್ರು ತಕ್ಷಣ ಹಾಸ್ಪಿಟಲ್ಗೆ ಹೋದ್ರು. ಸತ್ತೋಗಿರೋ ತಂದೆ ತಾಯಿನ ನೋಡಿ ತುಂಬಾ ಬೇಜಾರ್ ಮಾಡ್ಕೊಂಡ್ರು.
ಏನಮ್ಮ ಇದು, ನಮ್ನ ಬಿಟ್ಬಿಟ್ಟು ಹೋಗ್ಬಿಟ್ರಾ? ನಾವು ಹೇಗಮ್ಮ ಬದುಕೋದು? ನಮ್ನ ಯಾರಮ್ಮ ಓದಿಸ್ತಾರೆ?
ಹಾಗಂತ ಪ್ರಿಯಾ ಜೋರಾಗಿ ಅಳ್ತಾ ಇದ್ಲು. ಆವಾಗ ಗಣೇಶ್ ಅವಳನ್ನ ಸಮಾಧಾನ ಮಾಡ್ದ. ಆಮೇಲೆ ಅಲ್ಲಿದ್ದ ಕೆಲವರು ಅವ್ರಿಗೆ ಮಾಡ್ಬೇಕಾಗಿರುವ ಕೊನೆ ಕಾರ್ಯಗಳನ್ನ ಮಾಡಿ ಮುಗ್ಸಿದ್ರು. ರಾತ್ರಿ ಸಮಯ ಮಕ್ಳಿಬ್ರು ಮನೆಗ್ ಬಂದಾಗ ಮನೆಯಲ್ಲಿ ಅವರ ಮನೆಯ ಹೌಸ್ ಓನರ್ ಇರೋದನ್ನ ನೋಡಿದ್ರು.
ನೀವೇನು ಮತ್ತೆ ಬಂದಿದ್ದೀರಾ? ನೀವು ಈ ಮನೇಲಿ ಇರಬಾರ್ದು. ಹಾಗಾದರೆ ನಾವಿವಾಗ ಎಲ್ಲಿಗೆ ಹೋಗೋದು? ಇಷ್ಟು ದಿನ ನಾವೆಲ್ಲರೂ ಇದೇ ಮನೇಲಿ ತಾನೇ ವಾಸ ಮಾಡ್ತಾ ಇದ್ದಿದ್ದು. ನಮ್ಮ ತಂದೆ ತಿಂಗಳು ತಿಂಗಳು ಬಾಡಿಗೆ ಕೊಡ್ತಿದ್ರು ತಾನೇ. ನಮ್ಮಿಂದ ನಿಮಗೆ ಯಾವ ತೊಂದರೆನೂ ಬರಲ್ಲ. ಇವಾಗ ನಾವು ಎಲ್ಲಿಗೆ ಹೋಗೋದು? ಆವಾಗ ನಿಮ್ಮ ತಂದೆ ತಾಯಿ ಜೀವಂತವಾಗಿದ್ದರು, ಸಮಯಕ್ಕೆ ಸರಿಯಾಗಿ ಹಣವನ್ನು ಕೊಡ್ತಿದ್ರು. ಇವಾಗ ನಿಮಗೆ ಅಂತ ಯಾರೂ ಇಲ್ಲ. ನೀವಿಬ್ರು ಸಣ್ಣ ಮಕ್ಕಳು, ನಿಮ್ಮಿಂದ ಮನೆಗೆ ಬಾಡಿಗೆ ಕಟ್ಟಕ್ಕಾಗಲ್ಲ.
ಹಾಗೆ ರಾಮಯ್ಯ ಪ್ರಿಯಾ ಹಾಗೂ ಗಣೇಶ್ನ ಮನೆಯಿಂದ ಹೊರಗಡೆ ಹಾಕ್ತ. ಪಾಪ ಅವರಿಬ್ರು ಕೂಡ ಅಲ್ಲೇ ಇದ್ದ ಒಂದು ಮರದ ಕೆಳಗಡೆ ಹೋಗಿ ಕೂತ್ಕೊಂಡ್ರು.
ಮರದ ಕೆಳಗೆ ನಿದ್ರೆ ಮಾಡಕ್ಕೆ ತುಂಬಾ ಭಯ ಆಗ್ತಿದೆ ಗಣೇಶ್.
ಅದೆಲ್ಲ ಪರವಾಗಿಲ್ಲ ಅಕ್ಕ, ನಾನಿದ್ದೀನಲ್ವಾ, ನೀನು ಆರಾಮವಾಗಿ ನಿದ್ರೆ ಮಾಡು.
ಹಾಗೆ ಗಣೇಶ್ ಧೈರ್ಯ ಕೊಟ್ಟಿದ್ರಿಂದ ಪ್ರಿಯಾ ಅಲ್ಲೇ ಮಲಗಿ ನಿದ್ದೆ ಮಾಡಿದ್ಲು. ಸ್ವಲ್ಪ ಸಮಯದಲ್ಲಿ ಗಣೇಶ್ ಕೂಡ ಮಲಗಿ ನಿದ್ದೆ ಮಾಡ್ದ. ಆದ್ರೆ ಯಾರಿಗೂ ಗೊತ್ತಿಲ್ಲದೆ ಇರೋ ಒಂದು ವಿಷಯ ಏನು ಅಂದ್ರೆ, ಆ ಮರದ ಮೇಲೆ ಒಂದು ದೆವ್ವ ಇತ್ತು. ಆ ದೆವ್ವ ಇವ್ರನ್ನ ನೋಡ್ತಾನೆ ಇತ್ತು.
ಎಷ್ಟೋ ದಿನಗಳಿಂದ ಈ ಮರದ ಮೇಲೆ ಕೂತ್ಕೊಂಡು ಆಹಾರಕ್ಕೋಸ್ಕರ ಕಾಯ್ತಾ ಇದ್ದೆ. ಇವತ್ತು ನೀವು ನನ್ನ ಕಣ್ಣಿಗೆ ಬಿದ್ದಿದ್ದೀರಾ. ನಿಮ್ಮನ್ನು ನನ್ನ ಆಹಾರವಾಗಿ ತಿಂತೀನಿ. ಮನುಷ್ಯರು ತುಂಬಾ ಬುದ್ಧಿವಂತರು. ಅವರು ನನ್ನನ್ನು ನೋಡಿ ಊರಿನವರ ಜೊತೆ ಹೇಳಿದ್ರೆ ನಾನಿಲ್ಲಿಂದ ಹೋಗ್ಬೇಕಾಗುತ್ತೆ. ಇವರನ್ನು ಹೇಗಾದ್ರೂ ಮಾಡಿ ಮರಳು ಮಾಡ್ಬೇಕು. ಇವರಿಗೆ ಮನೆ ಇಲ್ಲ ಅನ್ಸುತ್ತೆ.
ಹಾಗೆ ದೆವ್ವ ಕೆಳಗಡೆ ಗಣೇಶ್ ಹಾಗೂ ಪ್ರಿಯಾ ಹತ್ರ ಬಂದು ಸ್ವಲ್ಪ ದೂರದಲ್ಲಿ ಇದ್ದ ಒಂದು ಜಾಗದಲ್ಲಿ ಒಂದು ಮನೇನ ಸೃಷ್ಟಿ ಮಾಡಿತು. ಆಮೇಲೆ ಆ ದೆವ್ವ ಒಂದು ಅಂದವಾದ ಮಹಿಳೆಯ ರೂಪಕ್ಕೆ ಬದಲಾಯಿತು.
ಮಕ್ಕಳೇ, ಯಾಕೆ ಈ ಮರದ ಕೆಳಗೆ ನಿದ್ರೆ ಮಾಡ್ತಿದ್ದೀರಾ? ಎದ್ದೇಳಿ.
ಹಾಗೆ ಆ ದೆವ್ವ ಪ್ರಿಯಾ ಹಾಗೂ ಗಣೇಶ್ನ ಎಬ್ಬಿಸ್ತು.
ಯಾರು ನೀವು? ನಮ್ಮನ್ನ ಯಾಕೆ ಎಬ್ಸಿದ್ರಿ?
ನನ್ನ ಹೆಸರು ಸುಲೋಚನಾ. ಅಲ್ಲಿ ಕಾಣ್ತಾ ಇರುವುದು ನನ್ನ ಮನೆ. ನೀವ್ ಯಾಕೆ ಈ ಮರದ ಕೆಳಗೆ ನಿದ್ರೆ ಮಾಡ್ತಿದ್ದೀರಾ? ಇವಾಗ ಹೊರಗಡೆ ಚಳಿ ಜಾಸ್ತಿ ಇದೆ. ನಿಮ್ಮನ್ನು ನೋಡುವಾಗ ತುಂಬಾನೇ ಬೇಜಾರಾಗುತ್ತೆ. ಬನ್ನಿ, ನಿಮ್ಮನ್ನು ನಾನು ನನ್ನ ಮನೆಗೆ ಕರ್ಕೊಂಡೋಗ್ತೀನಿ. ನಾವು ಅನಾಥರು, ನಮಗೆ ಯಾವ ಕಷ್ಟನೂ ಇಲ್ಲ. ನಾವು ಇಲ್ಲೇ ಇದ್ದೋಗ್ತೀವಿ. ಅರೆ, ನೀವು ಅನಾಥ ಮಕ್ಕಳ? ನಾನು ಕೂಡ ಅನಾಥಳೇ. ನಿಮ್ಮನ್ನು ನೋಡುವಾಗ ನಾನು ಚಿಕ್ಕ ವಯಸ್ಸಲ್ಲಿ ಪಟ್ಟ ಕಷ್ಟ ನನಗೆ ನೆನಪಾಗುತ್ತೆ. ನೋಡಿ ಮಕ್ಕಳೇ, ಅನಾಥವಾಗಿ ಜೀವನ ಮಾಡೋದು ತುಂಬಾನೇ ಕಷ್ಟ. ನಾನು ಒಬ್ಳೇ ಕೆಲಸ ಮಾಡ್ಕೊಂಡು ಜೀವನ ಮಾಡ್ತಿದ್ದೀನಿ. ನಿಮಗೆ ನಾನು ಆಶ್ರಯವನ್ನು ಕೊಡ್ತೀನಿ. ಮೊದಲು ಬನ್ನಿ, ನಿಮಗೆ ಏನಾದರೂ ತಿನ್ನಕ್ ಮಾಡಿ ಕೊಡ್ತೀನಿ.
ಹಾಗೆ ಹೇಳಿ ಆ ದೆವ್ವ ಗಣೇಶ್ ಹಾಗೂ ಪ್ರಿಯಾನ ಅಲ್ಲಿರುವ ಮನೆ ಕರ್ಕೊಂಡು ಹೋಯ್ತು. ಆ ಮನೆ ತುಂಬಾ ಹೊಸ್ದಾಗಿತ್ತು.
ಮಕ್ಕಳೇ, ನಾನು ಈ ರೊಟ್ಟಿನ ಮಾಡಿದ್ದೀನಿ. ನೀವಿದ್ನ ತಿಂದು ರುಚಿ ಹೇಗಿದೆ ಅಂತ ಹೇಳಿ.
ಹಾಗೆ ಮಕ್ಕಳು ದೆವ್ವ ಕೊಟ್ಟ ಆ ರೊಟ್ಟಿಗಳನ್ನ ಹೊಟ್ಟೆ ತುಂಬಾ ತಿಂದ್ರು.
ಇಲ್ಲಿ ನೋಡಿ, ಈ ಮಂಚದ ಮೇಲೆ ಮಲ್ಕೊಳ್ಳಿ, ನಾನು ಕೆಳಗೆ ಮಲ್ಕೋತೀನಿ.
ಹಾಗೆ ಮಕ್ಕಳನ್ನ ಮಂಚದಲ್ಲಿ ಮಲಗಿಸಿ ದೆವ್ವ ಕೆಳಗಡೆ ಒಂದು ಚಾಪೆ ಹಾಕಿ ಒಂದು ದಿಂಬಿಟ್ಕೊಂಡು ಅಲ್ಲೇ ಮಲಗಿ ನಿದ್ದೆ ಮಾಡ್ತಿತ್ತು.
ಮರುದಿನ ಬೆಳಿಗ್ಗೆ ಮಕ್ಕಳು ಎದ್ದೇಳಕ್ಕಿಂತ ಮುಂಚೆನೆ ಆ ದೆವ್ವ ಅದರ ಶಕ್ತಿಯಿಂದ ಮಕ್ಕಳಿಗೋಸ್ಕರ ಹಲವಾರು ತಿಂಡಿಗಳನ್ನ ಸೃಷ್ಟಿ ಮಾಡಿತ್ತು.
ಅರೆ, ಈ ಅಡಿಗೆನ ನೀವೇ ಮಾಡಿದ್ರಾ?
ನಾನೇ ಮಾಡಿದ್ದು. ನನಗೆ ಗೊತ್ತು ಅನಾಥರಾಗಿ ಜೀವನ ಮಾಡೋದು ತುಂಬಾ ಕಷ್ಟ ಅಂತ. ಏನೇನೋ ತಿನ್ಬೇಕು ಅಂತ ಆಸೆ ಆಗುತ್ತೆ, ಆದ್ರೆ ನಮ್ಮ ಕೈಯಲ್ಲಿ ಏನೂ ಇರಲ್ಲ. ಅದಕ್ಕೇನೆ ನಾನು ನಿಮಗೋಸ್ಕರ ಈ ಅಡಿಗೆ ಮಾಡಿದ್ದೀನಿ.
ಹಾಗೆ ಸುಲೋಚನ ಮಾಡಿಕೊಟ್ಟ ಆ ತಿಂಡಿಗಳನ್ನ ಮಕ್ಕಳು ತುಂಬಾ ಇಷ್ಟಪಟ್ಟು ತಿಂದ್ರು.
ಮಕ್ಕಳೇ, ನೀವು ತಿಂತಾ ಇರಿ, ನಾನು ಇವಾಗ್ಲೇ ಬರ್ತೀನಿ.
ಹಾಗೆ ಹೇಳಿ ಹೊರಗಡೆ ಹೋದ ಸುಲೋಚನಾ ಪುನಃ ಅವಳ ನಿಜವಾದ ಸ್ವರೂಪಕ್ಕೆ ಬದಲಾದ್ಲು. ಹಾಗೆ ದೆವ್ವದ ರೂಪಕ್ಕೆ ಬದಲಾಗಿ ಮನೆಯೊಳಗಡೆ ಇರುವ ಮಕ್ಕಳನ್ನ ಈವಾಗ್ಲೇ ತಿನ್ಬೇಕು ಅಂತ ಅವಳು ಅಂದ್ಕೊಂಡ್ಲು. ಹಾಗೆ ಅಂದ್ಕೊಂಡು ಆ ದೆವ್ವ ಮನೆಯೊಳಗಡೆ ಬಂತು. ಇದ್ದಕ್ಕಿದ್ದಂತೆ ಅಲ್ಲಿಗೆ ಬಂದ ದೆವ್ವವನ್ನ ನೋಡಿ ಪ್ರಿಯಾ ಹಾಗೂ ಗಣೇಶ್ ಇಬ್ರು ಜೋರಾಗಿ ಕಿಚ್ಚಾಡ್ತಾ ಇದ್ರು.
ಯಾರ್ ನೀವು? ಸುಲೋಚನಾ ಆಂಟಿ, ಸುಲೋಚನಾ ಆಂಟಿ, ಎಲ್ಲಿದ್ದೀರಾ ನೀವು? ಬೇಗ ಬನ್ನಿ, ದೆವ್ವ ಮನೆಯೊಳಗೆ ಬಂದಿದೆ.
ನಾನೇ ಸುಲೋಚನಾ, ನಿಮ್ಮನ್ನು ಮಾಯ ಮಾಡಿ ಇಲ್ಲಿಗೆ ಕರ್ಕೊಂಬಂದಿದ್ದೀನಿ. ಇವಾಗ ನಿಮ್ಮನ್ನು ತಿಂದು ನನ್ನ ಹಸಿವನ್ನು ತೀರಿಸ್ಕೋತೀನಿ. ಗಣೇಶ್, ನಿನಗೆ ನೆನ್ಪಿಲ್ವಾ ತಂದೆ ತಾಯಿ ಹೇಳಿದ್ದು ನಮಗೆ ಯಾವ ಕಷ್ಟ ಬಂದ್ರೂ ವೆಂಕಟೇಶ್ವರ ಸ್ವಾಮಿನ ಕರಿಬೇಕು ಅಂತ? ತಕ್ಷಣ ನಾವು ವೆಂಕಟೇಶ್ವರ ಸ್ವಾಮಿನ ಕರೆಯೋಣ.
ಹಾಗೆ ಅಂದ್ಕೊಂಡು ಮಕ್ಳಿಬ್ರು ವೆಂಕಟೇಶ್ವರ ಸ್ವಾಮಿಯ ಹತ್ರ ಬೇಡ್ಕೊಂಡ್ರು.
ಓಂ ನಮೋ ವೆಂಕಟೇಶಾಯ, ಓಂ ನಮೋ ವೆಂಕಟೇಶಾಯ. ಏಳುಕೊಂಡಲವಾಡ, ನಮ್ಮನ್ನು ಕಾಪಾಡು. ಅನಾಥ ರಕ್ಷಕ, ನಮ್ಮನ್ನು ಕಾಪಾಡು.
ಓಂ ನಮೋ ವೆಂಕಟೇಶಾಯ, ಓಂ ನಮೋ ಶ್ರೀನಿವಾಸಾಯ.
ಹಾಗಂತ ಮಕ್ಳಿಬ್ರು ವೆಂಕಟೇಶ್ವರ ಸ್ವಾಮಿ ಹತ್ರ ಬೇಡ್ಕೊಂಡ ತಕ್ಷಣ ಅವರ ಮುಂದ್ಗಡೆ ಸ್ವಾಮಿನೂ ಪ್ರತ್ಯಕ್ಷವಾದ್ರು.
ಎಷ್ಟು ಧೈರ್ಯ ಇದ್ರೆ ಮಕ್ಕಳನ್ನು ಹೀಗೆ ಹಿಂಸೆ ಮಾಡಿ ತಿನ್ನಲು ನೋಡ್ತೀಯ? ಯಾವ ಜನ್ಮದಲ್ಲಿ ಏನು ಪಾಪ ಮಾಡಿದ್ದೀಯಾ ಹೀಗೆ ದೆವ್ವವಾಗಿ ತಿರುಗಾಡುತ್ತಿದ್ದೀಯಾ? ಇನ್ನೂ ಪಾಪವನ್ನು ಮೂಟೆ ಕಟ್ಟಬೇಕು ಅಂತ ನೋಡ್ತಾ ಇದ್ದೀಯಾ? ಭಕ್ತರಿಗೆ ಕಷ್ಟ ಬಂದ್ರೆ ನಾನು ನಿನ್ನ ಸುಮ್ಮನೆ ಬಿಡೋದಿಲ್ಲ.
ಹಾಗೆ ವೆಂಕಟೇಶ್ವರ ಸ್ವಾಮಿ ಅವ್ರ ಹತ್ರ ಇದ್ದ ವಿಷ್ಣು ಚಕ್ರದಿಂದ ಆ ದೆವ್ವದ ತಲೆಯನ್ನ ಕಡ್ದಾಕಿದ್ರು. ಆ ದೆವ್ವನು ಅಲ್ಲೇ ಭಸ್ಮವಾಯಿತು.
ಕರೆದ ತಕ್ಷಣ ನಮ್ಮನ್ನು ಬಂದು ಕಾಪಾಡಿದ್ದಕ್ಕೆ ತುಂಬಾ ಧನ್ಯವಾದಗಳು ಸ್ವಾಮಿ.
ನೀವು ಸಮಯಕ್ಕೆ ಸರಿಯಾಗಿ ಬರದಿದ್ರೆ ನಾವು ಕೂಡ ನಮ್ಮ ತಂದೆ ತಾಯಿಯ ಬಳಿ ಹೋಗಿ ಸೇರ್ಬೇಕಾಗಿತ್ತು. ಚಿಂತೆ ಮಾಡಬೇಡಿ, ನಾನು ಯಾವಾಗಲೂ ನಿಮ್ಮ ಜೊತೆನೇ ಇರ್ತೀನಿ. ನೀವು ಇದೇ ಮನೆಯಲ್ಲಿ ಚೆನ್ನಾಗಿ ಜೀವನ ಮಾಡ್ಕೊಂಡಿರಿ.
ಹಾಗೆ ಸ್ವಾಮಿ ಅವ್ರಿಗೆ ಸ್ವಲ್ಪ ಹಣ ಕೊಟ್ಟು ಅಲ್ಲಿಂದ ಮಾಯವಾದ್ರು. ಮಕ್ಳಿಬ್ರು ಕೂಡ ಆ ಹಣದಲ್ಲಿ ಅವ್ರ ಜೀವನಾನ ಬಾಳ್ತಾ ಇದ್ರು.